ನಮಸ್ಕಾರ ಸ್ನೇಹಿತರೆ, ನಿಮ್ಮ High School ಗೆ ಸ್ವಾಗತ. ಬುರುಡೆ ಪ್ರಕರಣ ಬುರುಡೆ ಅಂತ ಗೊತ್ತಾಗ್ತಾ ಇದೆ. ಈ ನಡುವೆನೇ ಒಂದು ಅನನ್ಯ ಭಟ್ ಅನ್ನುವಂತಹ ಒಂದು ಹೊಸ ಕ್ಯಾರೆಕ್ಟರ್ ಎಂಟ್ರಿ ಆಗಿತ್ತು. ಸುಜಾತಾ ಭಟ್ ಅನ್ನೋರು ಬಂದು ಕಂಪ್ಲೇಂಟ್ ಕೊಟ್ಟು ಅದ್ರ ಮೇಲೆ ತನಿಖೆ ಆಗಬೇಕು ಅಂತ ಮೀಡಿಯಾದವರೇ ಆ ಒಂದು ಮೀಡಿಯಾ ಟ್ರಯಲನ್ನು ಪ್ರಾರಂಭ ಮಾಡಿದ್ರು. ಮೀಡಿಯಾದವರು ಅವತ್ತು ಹೋಗಿ ಮೈಕ್ ಹಿಡಿದಾಗ ತಾಯಿ ಗೋಳಾಡಿದ್ದು ಇನ್ನೊಂದು ಮತ್ತೊಂದೆಲ್ಲ ಒಂಥರ ಮನ ಕಲ್ಕುವಂತಿತ್ತು ಎಂಥವ್ರಿಗಾದ್ರೂ ಕೂಡ. ಸೊ ಅದರ ಹಿಂದೆ ಬಿದ್ದಂತಹ ಸಂದರ್ಭದಲ್ಲಿ ಇವಾಗ ಗೊತ್ತಾಯಿತು, ನಿನ್ನೆ ಹೋಗಿ ಮತ್ತೆ ಮೀಡಿಯಾದವರು ಅವ್ರ ಮನೆ ಮುಂದೆ ನಿಂತಿದ್ದಾರೆ. ಈಗ ಅಜ್ಜಿಗೆ ಮೀಡಿಯಾ ಮುಂದೆ ಬರೋದಕ್ಕೆ ಭಯ ಆಗ್ತಾ ಇದೆ ಅಥವಾ ಇರಿಟೇಷನ್ ಆಗ್ತಾ ಇದೆ. ಅವತ್ತು ಬಂದು ಮೀಡಿಯಾದಲ್ಲಿ ಮೀಡಿಯಾ ಮುಂದೆ ನಿಲ್ಲೋಕೆ ಹಾತೊರೆತಿದ್ದಂತಹ ಅಜ್ಜಿ ಇವತ್ತು ನಿನ್ನೆ ಮುಖ ತಿರುಗಿಸ್ಕೊಂಡು ಓಡಾಡುವಂತಹ ಪರಿಸ್ಥಿತಿನ ತಂದುಕೊಂಡಿದ್ದಾರೆ. ನಿನ್ನೆ ಮೀಡಿಯಾದವರೆಲ್ಲ ಸುಜಾತಾ ಭಟ್ ಮನೆ ಮುಂದೆ ಹೋಗಿದ್ದಾರೆ, ಬೆಂಗಳೂರಲ್ಲಿರುವಂತಹ ನಿವಾಸಕ್ಕೆ ಹೋಗಿದ್ದಾರೆ. ನಿವಾಸಕ್ಕೆ ಹೋಗಿ ಅವರ ಚಲನವಲನಗಳನ್ನು ಮತ್ತು ನಿನ್ನೆ ಅವರು ಒಂದು ಯೂಟ್ಯೂಬ್ ಚಾನಲಲ್ಲಿ ಕೊಟ್ಟಂತಹ ಒಂದು ಇಂಟರ್ವ್ಯೂ ಬ್ರೇಕ್ ಆಯಿತು. ಆ ಒಂದು ಇಂಟರ್ವ್ಯೂ ಅಲ್ಲಿ ಅವ್ರು ಹೇಳಿರೋದು, ಅನನ್ಯ ಭಟ್ ಅನ್ನುವಂತಹ ಮಗಳೇ ನನಗಿಲ್ಲ, ಇದೆಲ್ಲ ಬೇರೆಯವರು ಹಾಕಿಕೊಟ್ಟಂತಹ ಒಂದು ಮ್ಯಾಪ್ ಇತ್ತಲ್ಲ, ಅದನ್ನು ನಾನು ಎಕ್ಸಿಕ್ಯೂಟ್ ಮಾಡೋಕೆ ಬಂದಿದ್ದ ಅಷ್ಟೇ. ಸೊ ಇದ್ರ ಎಲ್ಲ ಒಂದು ಷಡ್ಯಂತ್ರ ನನ್ನನ್ನು ಬಿಟ್ಬಿಡಿ, ಅದಕ್ಕೆ ನನಗೊಂದು ಪರ್ಸ್ನಲ್ ರಿವೆಂಜ್ ಇತ್ತು, ಆ ಪರ್ಸ್ನಲ್ ರಿವೆಂಜ್ನ ಕಾರಣಕ್ಕಾಗಿ ಇದನ್ನೆಲ್ಲ ನಾನು ಒಪ್ಕೊಂಡೆ ಅನ್ನೋದನ್ನು ಅವರು ಓಪನ್ ಆಗಿ ಹೇಳಿದ್ದಾರೆ. ಅದಾದಮೇಲೆ ಅದರ ಅದಕ್ಕೆ ತಕ್ಕಂತಹ ಬೈಟ್ಸ್ಗಳನ್ನು ತಗೊಳ್ಳೋಣ, ಅದಕ್ಕೆ ತಕ್ಕಂತಹ ರಿಯಾಕ್ಷನ್ಗಳನ್ನು ತಗೊಳ್ಳೋಣ ಅಂತ ಮೀಡಿಯಾದವರೆಲ್ಲ ಈ ಅಜ್ಜಿಯ ಮನೆ ಮುಂದೆ ಹೋಗಿ ನಿಂತಿದ್ದಾರೆ. ಬಟ್ ಅಲ್ಲಿ ಯಾವುದೇ ಬೈಟ್ಗಳನ್ನು ಅವ್ರು ಕೊಟ್ಟಿಲ್ಲ. ಅವರು ವಾಪಸ್ ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡಿದ್ದಾರೆ. ಅಲ್ಲಿಂದ ಪೊಲೀಸ್ನವ್ರಿಗೆ ಹೇಳಿದ್ದಾರೆ, ಹಿಂಗೆ ನಮ್ಮ ಮನೆ ಮುಂದೆ ಬಂದು ತುಂಬ ನನಗೆ ಇರಿಟೇಟ್ ಮಾಡ್ತಾ ಇದ್ದಾರೆ, ನೀವು ಬಂದು ಇದನ್ನು ಕಂಟ್ರೋಲ್ ಮಾಡಿ ಅಂತ. ಆಬ್ವಿಯಸ್ಲಿ ಪೊಲೀಸ್ನವ್ರ ಕರ್ತವ್ಯ ಅದು. ಹಾಗಾಗಿ ಅವರು ಕೂಡ ಲೇಡಿ ಕಾನ್ಸ್ಟೇಬಲ್ಗಳ ಜೊತೆ ಹೋಗಿ ಅವ್ರ ಮನೆ ಮುಂದೆ ಹೋಗಿ ಇವ್ರನ್ನೆಲ್ಲ ಮೀಡಿಯಾದವರು ಯಾರ್ಯಾರೆಲ್ಲ ಫೋನು ಕ್ಯಾಮ್ರಾಗಳನ್ನ ಇಟ್ಕೊಂಡು ಹೋಗಿದ್ರು ಅವ್ರನ್ನೆಲ್ಲ ಒಂದು ಸ್ವಲ್ಪ ರಿಕ್ವೆಸ್ಟ್ ಮಾಡಿ ಹೊರಗೆ ಕಳಿಸುವಂಥ ಕೆಲಸ ಆಗಿದೆ.
ಯಾರಿಗೂ ನಾನು ಕೊಡ್ಲಿಲ್ಲ. ನಾನು ಮನೆ ಖಾಲಿ ಮಾಡುವ ಪರಿಸ್ಥಿತಿಯನ್ನ ನೀವು ತಂದು ಕೊಡ್ತಾ ಇದ್ದೀರಾ. ಹಂಗಾರೆ ನಾನು ಮನೆ ಖಾಲಿ ಮಾಡ್ಬೇಕಾಗುತ್ತೆ. ನಾನು ಬೀದಿಲಿ ನಿಲ್ಬೇಕಾ? ಹೇಳಿ ನಿಮ್ಗೆ.
ವಿಶ್ವ ವಿಶ್ವ ತಲೆ ಬಗ್ಸು ಒಂಚೂರು. ವಿಶ್ವ, ಏ ಮೊಬೈಲ್ ಕೆಳಗಿಳಿಸು. ವಿಶ್ವ, ವಿಶ್ವ, ಮೊಬೈಲ್ ಕೆಳಗಿಳಿಸು.
ಹೇಳಿ.
ವಿಶ್ವ ಪ್ಲೀಸ್, ವಿಶ್ವ.
ಅರ್ಥ ಮಾಡ್ಕೊಳ್ಳಿ.
ವಿಶ್ವ ಪ್ಲೀಸ್, ವಿಶ್ವ.
ನಾನು ಬೀದಿಯಲ್ಲಿ ಇರ್ಬೇಕು ಅಂದ್ರೆ ಇಲ್ಲ, ನಾನು ಇವಾಗ ಸುಮ್ಮನೆ.
ಮೊಬೈಲ್.
ಈ ತಾಯಿ ಕೂಗಾಡಿದಾಳೆ, ಈ ಮ್ಯಾಜಿಕ್ ಅಜ್ಜಿ ಏನಿದ್ಲಲ್ಲ ಇವಳು ಕೂಗಾಡಿದಾಳೆ, ನಾನು ಇರ್ಬೇಕೋ ಬೇಡವೋ, ನನ್ನನ್ನು ಬೀದಿಗೆ ನಿಲ್ಲಿಸ್ಬಿಡ್ತೀರಾ ನೀವು, ನನ್ನ ಜೀವನ ಹಾಳು ಮಾಡ್ತೀರಾ ನೀವು, ನನ್ನನ್ನು ಸರ್ವನಾಶ ಮಾಡಿಬಿಡ್ತೀರಾ ನೀವು, ನಾನು ಇರಬಾರ್ದಾ, ನನಗೇನು ಬದುಕೋದಕ್ಕೆ ಹಕ್ಕಿಲ್ವಾ ಅನ್ನೋ ರೀತಿಲೆಲ್ಲ ಮಾತಾಡಿದಾಳೆ. ಜನಗಳು, ಕೋಟ್ಯಾಂತರ ಜನಗಳು ನಂಬುವಂತಹ ಒಂದು ಕ್ಷೇತ್ರದ ಮೇಲೆ ಯಾವುದೋ ಯಾರೋ ಒಬ್ರು ಬಂದು ಇವರ ಒಂದು ಪರ್ಸನಲ್ ರಿವೆಂಜನ್ನು ಪ್ರಮ ಏನು ಎಲಿವೇಟ್ ಮಾಡಿ ಅದಕ್ಕೆ ಬೇರೆ ಬೇರೆ ಮಸಾಲೆಗಳನ್ನು ಹಾಕಿ ಈ ಥರ ಸುಳ್ಳು ಹೇಳು ನೀನು, ಈ ಒಂದು ಕ್ಷೇತ್ರದ ತೇಜೋವಧೆ ಮಾಡು ಅಂತ ಹೇಳಿದಾಗ ಇವಳು ಮಾಡಿದ್ದೇನೋ, ಇವಳಾದ್ರೂ ಏನು ಮಾಡಿದ್ಲು, ಮತ್ತು ಆ ಒಂದು ಕ್ಷೇತ್ರ ನಾಳೆ ಬೀದಿಗೆ ಬಂದ್ಬಿಡ್ಬೋದು, ಅಥವಾ ಅಲ್ಲಿರುವಂತಹ ಅಧಿಕಾರ, ಆ ಒಂದು ಅಧಿಕಾರಿಗಳು, ಅಲ್ಲಿರುವಂತಹ ಮಂಡಳಿಯವರು ಎಲ್ಲ ಬೀದಿಗೆ ಬಂದು ನಿಂತ್ಕೋಬೋದು. ಕೋಟ್ಯಾಂತರ ಜನ ಅಲ್ಲಿ ಆ ಒಂದು ಧರ್ಮಸ್ಥಳ ಕ್ಷೇತ್ರದಿಂದ ಅನ್ನ ಅನ್ನ ತಿಂತಾ ಇದ್ದಾರೆ, ಬೇರೆ ಬೇರೆ ಕೆಲಸಗಾರರಲ್ಲಿದ್ದಾರೆ. ಈ ರೀತಿಯ ಹಲವಾರು ಕೆಲಸಗಳು ದಿನನಿತ್ಯ ಅಲ್ಲಿ ನಡೀತಾ ಇದೆ. ಆ ಒಂದು ಕ್ಷೇತ್ರ ಬೀದಿಗೆ ಬರೋದ್ರಿಂದ ಇಂತಹ ಹಲವಾರು ಜನ ಬೀದಿಗೆ ಬರ್ತಾರೆ. ಇದನ್ನೆಲ್ಲ ಆ ಅಜ್ಜಿ, ಮ್ಯಾಜಿಕ್ ಅಜ್ಜಿ ಯಾಕೆ ಯೋಚನೆ ಮಾಡಲಿಲ್ಲ? ತನ್ನ ಒಂದು ಬೀದಿಗೆ ಬರುವಂತಹ ಸಂದರ್ಭ ಬಂದಾಗ ಇವತ್ತು ಅಷ್ಟೊಂದೆಲ್ಲ ಪ್ರತಿಭಟನೆ ಮಾಡೋದಕ್ಕೆ ಹೋಗ್ತಾ ಇರುವಂತಹ ಅಜ್ಜಿ ಹೀಗೆ ಸಾವಿರಾರು ಜನಗಳ ಜೀವ ಆ ಒಂದು ದೇವಸ್ಥಾನದಲ್ಲಿದೆ. ಸಾವಿರಾರು ಜನ ಕೆಲಸ ಮಾಡ್ತಿದ್ದಾರೆ, ಸಾವಿರಾರು ಜನ ಅನ್ನ ಊಟ ಅನ್ನ ತಿಂತಾ ಇದ್ದಾರೆ, ಲಕ್ಷಾಂತರ ಜನ ಒಂದು ನಂಬಿಕೆಯನ್ನು ಇಟ್ಕೊಂಡು ಅಲ್ಲಿ ಬರ್ತಾ ಇದ್ದಾರೆ. ಯಾಕೆ ಯೋಚನೆ ಮಾಡಲಿಲ್ಲ ಈ ಅಜ್ಜಿ? ನೋಡಿ, ಇದು ಈ ಒಂದು ಪ್ರಕರಣ ಅಂತಲ್ಲ, ನಾವು ನಮ್ಮ ಇತಿಹಾಸವನ್ನು, ಭಾರತದ ಇತಿಹಾಸವನ್ನು ನಾವು ಕೆದಕಿ ನೋಡಿದಾಗ, ನಾನು ಮತ್ತೆ ಇತಿಹಾಸದ ಬಗ್ಗೆನೇ ಮಾತಾಡ್ತೀನಿ. ಯಾಕೆ ಅಂದರೆ ಇದೆಲ್ಲ ರೊಟೀನ್ ಕಾನ್ಸೆಪ್ಟ್ಗಳು. ಯಾರು ಒಂದು ಭಾರತದ ಇತಿಹಾಸವನ್ನು, ಪ್ರಾಪಂಚಿಕ ಇತಿಹಾಸವನ್ನು ಓದ್ಕೊಂಡಿದ್ದಾರೋ ಅವ್ರಿಗೆಲ್ಲ ಅನಿಸುತ್ತೆ ಇದೊಂದು ರೊಟೀನ್ ಕಾನ್ಸೆಪ್ಟ್ಗಳು. ಇದು ರೆಗ್ಯುಲರ್ ಆಗಿ ಭಾರತದ ಮೇಲೆ ನಡೀತಿರೋದೇ ಹೀಗೆ. ನಾವು ಯಾರೂ ಇರಲಿಲ್ಲ ಸ್ವಾತಂತ್ರ್ಯ ಪೂರ್ವದಲ್ಲಿ, ನಾವು ಇರಲಿಲ್ಲ, ಸ್ವಾತಂತ್ರ್ಯ ಸಿಕ್ತು ಅಂತ ಮೈ ಮರೆತು ಬಿಟ್ಟಿದ್ದೀವಿ. ಬಟ್ ಭಾರತದ ಇತಿಹಾಸದ ಬಗ್ಗೆ ನಾವು ಯಾರೂ ತಿಳ್ಕೊಂಡಿಲ್ಲ. ಇಲ್ಲಿ ಏನಾಗ್ತಾ ಇದೆ, ಹೀಗೇನೆ ನಾವು ಹಲವಾರು ಯೂನಿವರ್ಸಿಟಿ, ಈಗ ನಳ ನಳಂದ ವಿಶ್ವವಿದ್ಯಾಲಯ ಅಂತ ಹೇಳ್ತೀವಿ, ಎಷ್ಟೋ ಕೋಟೆ ಕೊತ್ತಲುಗಳು ಅಂತ ಹೇಳ್ತೀವಿ, ಎಷ್ಟೋ ಸಾನ್ನಿಧ್ಯಗಳು ಅಂತ ಹೇಳ್ತೀವಿ. ಇದೆಲ್ಲ ಕೂಡ ಅವತ್ತು ಕೊಳ್ಳೆ ಹೊಡೆಯಲ್ಪಡ್ತು, ಇದೆಲ್ಲ ಕೂಡ ಅವತ್ತು ನಾಶ ಹೊಂತು. ಆ ನಾಶ ಹೊಂದಿದ ಕುರುಹುಗಳನ್ನು ಇಟ್ಕೊಂಡು ನಾವು ಇವತ್ತು ಕೂಡ ಗ್ರಂಥಗಳನ್ನು ಓದ್ಕೊಂಡು ಅದ್ರ ಬಗ್ಗೆ ಓದ್ಕೊಂಡು ಎಕ್ಸಾಮಲ್ಲಿ ಬರಿತಾ ಇದ್ದೀವಿ. ಎಕ್ಸಾಮಲ್ಲಿ ಬರೆಯೋ ಉದ್ದೇಶ ನಾವು ಪಾಸ್ ಆಗ್ತಿದ್ದೀವಿ ಅನ್ನೋ, ಪಾಸ್ ಆಗಬೇಕು ಅನ್ನೋ ಒಂದು ಮೈಂಡ್ಸೆಟ್ ಇವತ್ತು ಬಂದ್ಬಿಟ್ಟಿದೆ. ಆದರೆ ನಿಜವಾಗ್ಲೂ ಒಂದು ಪರೀಕ್ಷೆಯ ಉದ್ದೇಶ ನಾವು ಜ್ಞಾನವನ್ನು ಪಡಿಬೇಕು ಅನ್ನೋದಾಗಿರುತ್ತೆ. ಆ ಜ್ಞಾನಕ್ಕೋಸ್ಕರ ನಾವು ಓದೋದನ್ನು ಬಿಟ್ಬಿಟ್ಟಿದ್ದೀವಿ, ಮಾರ್ಕ್ಸ್ ತಗೊಳ್ಳೋದಕ್ಕೋಸ್ಕರ ನಾವು ಓದ್ತಾ ಇದ್ದೀವಿ. ಎಷ್ಟು ಜನ I A S I P S aspirants ಇದ್ದಾರೆ? ಬರೀ ಬೆಂಗಳೂರು ಅಂತ ನಗರದಲ್ಲಿ ತಗೊಂಡ್ರೆ ಲಕ್ಷಾಂತರ ಜನ ಇದ್ದಾರೆ, ಒಂದೊಂದು ಏರಿಯಾದಲ್ಲೇ ಸಾವಿರಾರು ಜನ ಇದ್ದಾರೆ. ನಮ್ಮ ಜೀವನದ ಉದ್ದೇಶನೇ I A S ಆಗಬೇಕು, I P S ಆಗಬೇಕು ಅನ್ನೋರು ಇದ್ದಾರೆ. ಅವರು ಕೂಡ ಇಂಥ ಒಂದು ಸಂದರ್ಭಗಳಲ್ಲಿ ಧ್ವನಿಗೂಡಿಸ್ತಾ ಇಲ್ಲ, ಸತ್ಯಾಸತ್ಯತೆಗಳನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ. ಯಾಕೆ ಅಂದರೆ ಅವ್ರಿಗಿರೋದು ಒಂದೇ, ಎಕ್ಸಾಮ್ ಪಾಸ್ ಮಾಡಬೇಕು ಅನ್ನೋದಷ್ಟೇ. ಸೊ ಭಾರತದ ಇತಿಹಾಸದಲ್ಲಿ ಈ ಥರದ ಹಲವಾರು ಸಾವಿರಾರು ಘಟನೆಗಳು ಬಂದು ಹೋಗಿದ್ದಾವೆ. ವಿಶ್ವವಿದ್ಯಾಲಯಗಳು ನಾಶ ಆಗಿದ್ದಾವೆ, ದೇವಸ್ಥಾನಗಳು ನಾಶ ಆಗಿದ್ದಾವೆ, ಭಾರತದ ಸಂಪತ್ತನ್ನು ಲೂಟಿ ಹೊಡ್ಕೊಂಡು ಹೊರಗಡೆ ಹೋಗಿದ್ದಾರೆ. ಹೇಗೆ ಬಂದ್ರವರು, ಹೇಗೆ ಲೂಟಿ ಹೊಡೆದ್ರವರು? ನಮ್ಮ ಜನ ಅವತ್ತೇನು ಇರಲಿಲ್ವಾ? ಅಥವಾ ಇಲ್ಲಿ ಜನಸಂಖ್ಯೆ ಕಡಿಮೆ ಇತ್ತಾ? ಅಥವಾ ಇವ್ರು ಯಾರಿಗೂ ಕೂಡ ಅವ್ರನ್ನ ತಡೆಯುವಂಥ ಶಕ್ತಿ ಇರಲಿಲ್ವಾ? ಎಲ್ಲ ಇತ್ತು, ಆದರೆ ಅಭಿಪ್ರಾಯಗಳ ಭೇದ ಇತ್ತು. ಒಂದು ಯಾವುದೋ ಒಂದು ಕ್ಷೇತ್ರದಲ್ಲಿ ಜನ ಪ್ರಬಲವಾಗಿ ನಿಂತಿದ್ದಾರೆ ಅಂದರೆ ಅಲ್ಲೊಂದು ಭೇದವನ್ನು ಕ್ರಿಯೇಟ್ ಮಾಡ್ತಾರೆ, ಅಭಿಪ್ರಾಯ ಭೇದಗಳು ಉಂಟಾಗಬೇಕು. ಅಲ್ಲಿಂದ ಸ್ವಲ್ಪ ಜನ ಹಿಂದಕ್ಕೆ ಹೋಗ್ತಾರೆ, ಅವಾಗ ಆವಾಗ ಬಲ ಕಡಿಮೆ ಆಗುತ್ತೆ. ಯಾವಾಗ ಪ್ರ ಇವರು ಪ again and again again and again ಈ ಥರದ ಒಂದು ಷಡ್ಯಂತ್ರಗಳನ್ನು ಮಾಡ್ಕೊಂಡು ಬಂದು ಜನಗಳನ್ನು ಒಂದು ten percent ten percent ten ಪರ್ಸೆಂಟನ್ನೇ ಅವ್ರನ್ನ ಹೊರ ಕಳಿಸ್ತಾ ಇದ್ದರೆ ನಾಳೆ ಒಂದು ದಿನ ಬಲ ಕಡಿಮೆ ಆಗುತ್ತೆ. ಇವರ ಬಲ ಜಾಸ್ತಿ ಆದಾಗ ಆ ಕ್ಷೇತ್ರವನ್ನು ಹೊಡಿತಾರೆ, ಆವಾಗ ಅಲ್ಲಿರುವಂತಹ ಸಂಪತ್ತನ್ನು ಕೊಳ್ಳೆ ಹೊಡಿತಾರೆ. ಇದರಲ್ಲೂ ಕೂಡ ಧರ್ಮಸ್ಥಳದ ಹುಂಡಿ ಕಾಸಿನ ಬಗ್ಗೆನೂ ಚರ್ಚೆ ಆಗಿದೆ. ಅಲ್ಲಿ ಎಷ್ಟು ಕೋಟಿ ಹುಂಡಿ ಕಾಸು ಬರುತ್ತೆ ಆ ಅನ್ನೋದು ಕೂಡ ಚರ್ಚೆ ಆಗಿದೆ. ಪ್ರಗತಿಪರರು ಅಂತ ಹೇಳ್ಕೊಂಡು ಮಾಡ್ತಾ ಇರುವಂತಹ ಚರ್ಚೆಗಳಿವು. ಅಲ್ಲಿ ಒಂದು ಸೌಜನ್ಯಂಗೆ ನ್ಯಾಯ ಸಿಗಬೇಕು, ಅನನ್ಯಂಗೆ ನ್ಯಾಯ ಸಿಗಬೇಕು, ಅಲ್ಲಿ ಯಾರೋ ಹೂತಿಟ್ಟ ಶವಗಳಿಗೆ ನ್ಯಾಯ ಸಿಗಬೇಕು ಅನ್ನೋರು ಧರ್ಮಸ್ಥಳದ ಹುಂಡಿ ಕಾಸಿನ ಬಗ್ಗೆ ಮಾತಾಡುವಂಥದ್ದೇನಿದೆ? ಧರ್ಮಸ್ಥಳಕ್ಕೂ ದೇವರಿಗೂ ವೀರೇಂದ್ರ ಹೆಗಡೆಯವ್ರಿಗೂ ಸಂಬಂಧ ಇಲ್ಲ ಅಂದ್ಕೊಂಡು ಬಂದಂಥವ್ರು ಆ ಒಂದು ನಿಟ್ಟಿನಲ್ಲಿ ಮಾತಾಡುವ, ಸಭೆ ಮಾಡುವ ಅಥವಾ ದೊಡ್ಡ ಧ್ವನಿಯಲ್ಲಿ ಮಾಧ್ಯಮಗಳ ಮುಂದೆ ಹೇಳುವಂತಹ ಅವಶ್ಯಕತೆ ಏನಿದೆ? ಸೊ ಇದನ್ನೆಲ್ಲ ಯುವಕರಾದಂತಹ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಇತಿಹಾಸ ಮತ್ತೆ ಮರುಕಳಿಸ್ತಾ ಇದೆ. ಇಲ್ಲಿ ಮತ್ತೆ ನಾವು ಮತ್ತೆ ಬಿಡಿ ಬಿಡಿಯಾಗಿ ಅಭಿಪ್ರಾಯ ಭೇದಗಳನ್ನು ಇಟ್ಕೊಂಡು ನೀನೇ ಬೇರೆ ನಾನೇ ಬೇರೆ ಅನ್ನೋ ಥರ ಕಾನ್ಸೆಪ್ಟ್ಗೆ ಹೋದ್ವಿ ಅಂದರೆ, ಜೈನ ದೇವಾಲಯಕ್ಕೆ ಬ್ರಾಹ್ಮಣರು ಯಾಕೆ ದತ್ತಿ ಕೊಡಬೇಕು ಅಂತ, ಲಿಂಗಾಯತರು ಯಾಕೆ ಹೋಗಿ ಅಲ್ಲಿ ಅಡ್ಡ ಬೀಳಬೇಕು ಅಂತ, ಗೌಡ್ರೆಲ್ಲ ಹೋಗಿ ಯಾಕೆ ನಮಸ್ಕಾರ ಮಾಡಬೇಕು ಅಂತ, ಈ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಸಂಬಂಧಪಟ್ಟಂತಹ ಹಲವಾರು ಜನ ನಾವ್ಯಾಕೆ ಹೋಗಿ ಅಲ್ಲಿರಬೇಕು, ಅವರ ಒಂದು ಪಾದಸೇವೆ ನಾವ್ಯಾಕೆ ಮಾಡಬೇಕು ಅಂತ ಈ ಥರದ ಅಭಿಪ್ರಾಯ ಭೇದಗಳನ್ನು ಮೂಡಿಸ್ತಾನೆ ಇರ್ತಾರೆ. ನಾವು ಅದನ್ನು ಅರ್ಥ ಮಾಡ್ಕೋಬೇಕು. ನಮ್ಮ ಇವತ್ತು ಧರ್ಮಸ್ಥಳ ಜೈನರ ದೇವಾಲಯ ಅಂತ ಏನು ಇವರ ಅಭಿಪ್ರಾಯವನ್ನು ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೋ, ನಾಳೆ ಆ ಒಂದು ಜೈನ ದೇವಾಲಯವನ್ನು ಬೇರೆಯವ್ರನ್ನ ಸೇರಿಸ್ಕೊಂಡು ಹೊಡಿತಾರೆ. ಇನ್ನೊಂದು ದೇವಾಲಯಕ್ಕೆ ಬರ್ತಾರೆ, ಲಿಂಗಾಯತರ ದೇವಸ್ಥಾನಕ್ಕೆ ಬರ್ತಾರೆ, ಆವಾಗ ಬೇರೆಯವ್ರನ್ನ ಒಟ್ಟುಗೂಡಿಸ್ತಾರೆ, ಗೌಡ್ರನ್ನ ಒಟ್ಟುಗೂಡಿಸ್ತಾರೆ. ಇವತ್ತೇನೋ ಒಂದು ಕೀಳು ಜಾತಿ ಮೇಲ್ ಜಾತಿ ಅಂತ ಏನಾದ್ರು ಎಲ್ಲರನ್ನೂ ಒಟ್ಟುಗೂಡಿಸ್ತಾರೆ. ಇದ್ರ ವಿರುದ್ಧವಾಗಿ ನಾಳೆ ಅದನ್ನು ಹೊಡಿತಾರೆ, ನಾಳೆ ಇನ್ನೊಬ್ಬರನ್ನ ಹೊಡಿತಾರೆ. ಹಿಂಗೆ ಇವ್ರು ಮಾಡ್ಕೊಂಡು ಹೋಗ್ತಿರೋದೇ ಹಿಂಗೆ ಒಂದು ರಿಲೇ ಥರ ಇದು ಆಟ. ಇಲ್ಲಿಂದ ಇಲ್ಲಿಗೆ ಹೋಗಿ ನೀನು ಕೊಡು, ಅಲ್ಲಿಂದ ನಾನು ನೋಡ್ಕೋತೀನಿ ಅಂತ. ಸೊ ಇದೆಲ್ಲ ರಿಲೇ. ಇದ್ರ ಮಧ್ಯದಲ್ಲಿ ಹಣಕಾಸಿನ ವರ್ಗಾವಣೆ ಸಾಕಷ್ಟಿದೆ. ಅವ್ರಿಗೆ ಏನೇನು ಬೇಕು ಎಲ್ಲ ಕೂಡ ಸಿಗ್ತಾ ಇದೆ. ಸಂಪತ್ತನ್ನು ಕೊಳ್ಳೆ ಹೊಡೆಯೋದಕ್ಕೆ ಮಾಡ್ತಿರೋದು ಇದು. ವೈ ಧರ್ಮಸ್ಥಳ ಅಷ್ಟೇ, ವೈ ಧರ್ಮಸ್ಥಳ because karnatakaದಲ್ಲಿ ತುಂಬ ಯಥೇಚ್ಛವಾಗಿ ಭಂಡಾರ ಇರುವಂತಹ ಜಾಗ ಯಾವ್ದಾದ್ರು ಇದ್ದರೆ, ಭಕ್ತಿಯ ಕ್ಷೇತ್ರ ಯಾವ್ದಾದ್ರು ಇದ್ದರೆ ಅದು ಧರ್ಮಸ್ಥಳ. ಹಾಗಾಗಿ ಇವರ ಟಾರ್ಗೆಟ್ ಧರ್ಮಸ್ಥಳ ಬಿಟ್ಟರೆ there is nothing more than that. ಸೌಜನ್ಯ ಅಂತಹ ಸಾವಿರಾರು ಅತ್ಯಾಚಾರಗಳಾಗಿದ್ದಾವೆ, ಯಾರ ಹತ್ರನೂ ಇಲ್ಲದೆ ಇರುವಂತಹ ಕರುಣೆ ಧರ್ಮಸ್ಥಳಕ್ಕೆ ಯಾಕೆ? ಉತ್ತರ karnataka ಭಾಗದಿಂದ, ಮಂಗಳೂರು ಭಾಗದಿಂದ, ಸೌತ್ karnataka ಭಾಗದಿಂದ ಎಲ್ಲ ಕಡೆಯಿಂದನೂ ಸೌಜನ್ಯ ಸೌಜನ್ಯ ಸೌಜನ್ಯ. ಯಾವ್ಯಾವ ಭಾಗದಲ್ಲಿ ಎಷ್ಟೆಷ್ಟು ರೇಪ್ಗಳಿದಾಗ ರೇಪ್ಗಳಾಗಿದ್ದಾವೆ ನಿಮ್ಮ ಹತ್ರ ಡೇಟಾ ಇದೆಯಾ? ನಿಮ್ಮ ಊರಿನ ಪಕ್ಕದಲ್ಲೇ, ನಿಮ್ಮ ಊರಲ್ಲೇ, ನಿಮ್ಮ ಕುಟುಂಬದಲ್ಲಿ ಯಾವುದೋ ಒಂದು ರೇಪ್ ಆಗಿರ್ಬೋದು, ಯಾವುದಕ್ಕೂ ಧ್ವನಿ ಎತ್ತದೇ ಇರೋ ಜನ ಧರ್ಮಸ್ಥಳನ ಯಾಕೆ ಧ್ವನಿ ಎತ್ತಾ ಇದ್ದಾರೆ? ಯಾಕೆ ಅಂದರೆ ಜನಕ್ಕೆ ಯಾವುದು ಸೌಂಡಿಂಗ್ ಜಾಸ್ತಿ ಇರುತ್ತೋ ಆ ಕಡೆಗೆ ಅವ್ರು ಹೋಗ್ತಾರೆ. ಆಯಿತು, ಅಲ್ಲಿ ಪ್ರಾದೇಶಿಕವಾಗಿ ಅವ್ರು ಏನೋ ಮಾಡ್ಕೋತಾರ್ರಿ, ಆ ಜನ ಏನಾರು ಮಾಡ್ಕೊಳ್ಳಿ, ಅವ್ರಿಗೆ ಏನಾರು ನ್ಯಾಯ ಕೊಡಿಸ್ಬೇಕು ಅಂತಿದ್ರೆ ಇವತ್ತು ಕೂಡ ಕಾನೂನಲ್ಲಿ ಅವಕಾಶ ಇದೆ, ಹೊಸ ಸಾಕ್ಷಿಗಳನ್ನು ತೊಗೊಂಡು ಬನ್ನಿ ಅಂತ ಹೈಕೋರ್ಟ್ ಹೇಳಿದೆ, ಕೋರ್ಟ್ಗಳು ಹೇಳಿದಾವೆ, ಜಡ್ಜ್ಗಳು ಹೇಳಿದ್ದಾರೆ. ಬಟ್ ಇವ್ರ ಹತ್ರ ಸಾಕ್ಷಿಗಳಿಲ್ಲ. ಆದರೆ ಜನಾಭಿಪ್ರಾಯವನ್ನು ಬೆಳೆಸಿ ಆ ಒಂದು ಕಿ ಒಂದು ಕಿಚ್ಚಲ್ಲಿ ಇವ್ರು ಬೇಳೆ ಬೇಯಿಸ್ಕೊಳ್ಳೋಂಥ ಕೆಲಸ ಮಾಡ್ತಾ ಇದ್ದಾರೆ ಅಷ್ಟೇ ಇದರ ಹಿಂದಿನ ಭಾಗ. ಹಾಗಾಗಿ ಭಾರತವನ್ನು ಮತ್ತೆ ನಾಶ ಮಾಡೋದಕ್ಕೆ ಶಕ್ತಿಗಳೆಲ್ಲ ಒಟ್ಟುಗೂಡ್ತಾ ಇದ್ದಾವೆ. ಭಾರತೀಯರಾದಂಥ ನಾವೇ ಮತ್ತೆ ಅವರ ವಿರುದ್ಧವಾಗಿ ಪ್ರಬಲವಾಗಿ ನಿಲ್ಲುವಂಥ ಅವಕಾಶ, ಅವಶ್ಯಕತೆ, ಅನಿವಾರ್ಯತೆ ಎಲ್ಲ ಇದೆ. Thank you.